ಇನ್ನೊಂದು ಕಡೆಯಲ್ಲಿ ಪಿ ರಾಜೀವ್ ಅವರು ಕೂಡ ಕಾಂಗ್ರೆಸ್ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಕಾಂಗ್ರೆಸ್ ಅನ್ನ ಎಚ್ಚೆತ್ತುಕೊಳ್ಳುವಂತೆ ಮಾಡಿದ್ದು ಬಿ.ವೈ.ವಿಜಯೇಂದ್ರ ಎನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಂಥ ಹುಚ್ಚಾಟದ ನಿರ್ಧಾರವನ್ನ ಇನ್ಮುಂದೆ ಕೈಗೊಳ್ಳದಿರಲಿ, ಯಾರನ್ನೋ ತುಷ್ಟೀಕರಣ ಮಾಡೋಕೆ ಇನ್ನೊಬ್ಬರಿಗೆ ಅನ್ಯಾಯ ಮಾಡೋದು ಬೇಡ. ಬೆಂಗಳೂರಿನಲ್ಲಿ ಕಾಂಗ್ರೆಸ್ ವಿರುದ್ಧ ಪಿ ರಾಜೀವ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ ಸರ್ಕಾರವನ್ನ ಎಚ್ಚರಿಸಿದ್ದು ಬಿ.ವೈ.ವಿಜಯೇಂದ್ರ. ಇಂಥ ಹುಚ್ಚಾಟದ ನಿರ್ಧಾರವನ್ನ ಇನ್ಮುಂದೆ ಕೈಗೊಳ್ಳೋದು ಬೇಡ, ಯಾರನ್ನು ತುಷ್ಟೀಕರಣ ಮಾಡೋಕೆ ಇನ್ನೊಬ್ಬರಿಗೆ ಅನ್ಯಾಯ ಮಾಡಬೇಡಿ. ಬೆಂಗಳೂರಿನಲ್ಲಿ ಕಾಂಗ್ರೆಸ್ ವಿರುದ್ಧ ಪಿ ರಾಜೀವ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ರಾಜ್ಯಾಧ್ಯಕ್ಷರು ನೀಡಿದ ಗಡುವಿಗೆ ಸರ್ಕಾರ ಹೆದರಿದೆ ಅಂತ. ಯಾಕೆ ಅಂದ್ರೆ ಬಿಡುಗಡೆ ಮಾಡಲಿಕ್ಕೆ ಪ್ರಾಸಿಕ್ಯೂಷನ್ ಡಿಪಾರ್ಟ್ಮೆಂಟ್ ಅಬ್ಜೆಕ್ಷನ್ ಹಾಕಬೇಕು. ಪ್ರಾಸಿಕ್ಯೂಷನ್ ಡಿಪಾರ್ಟ್ಮೆಂಟ್ ಅಬ್ಜೆಕ್ಷನ್ ಹಾಕಿದ ಮೇಲೆ ಲೀಗಲ್ ಪ್ರೊಸೀಜರ್ ಆಗಿ ರಿಲೀಸ್ ಆಗುವಂತದ್ದಾಗತ್ತೆ. ಇಲ್ಲಿ ಅಬ್ಜೆಕ್ಷನ್ ಹಾಕುವಾಗ ಪ್ರಾಸಿಕ್ಯೂಷನ್ ಡಿಪಾರ್ಟ್ಮೆಂಟ್ಗೆ ರಾಜ್ಯ ಸರ್ಕಾರ ಸ್ಪಷ್ಟವಾದಂತಹ ಸೂಚನೆಯನ್ನ ಕೊಡ್ತು, ತಕ್ಷಣ ಅವನು ಬಿಡುಗಡೆ ಆಗಬೇಕು, ಹಾಗಾಗಿ ನೀವು ಸ್ಟ್ರಾಂಗ್ ಅಬ್ಜೆಕ್ಷನ್ ಹಾಕತಕ್ಕದ್ದಲ್ಲ. ನಾನು ಡಿಪಾರ್ಟ್ಮೆಂಟ್ ಅಲ್ಲಿ ಅದಕ್ಕಾಗಿ ಇದನ್ನ ನನ್ನ ಬ್ಯಾಚ್ಮೇಟ್ಗಳು ಅಲ್ಲಿ ಪೊಲೀಸ್ ಆಫೀಸರ್ಸ್ ಇದ್ದಾರೆ. ಅಪ್ಡೇಟ್ ಏನೇನು ಆಗ್ತಾ ಇದೆ ಅಂತ ಹೇಳಿ ನಾನು ತಿಳ್ಕೊಳ್ತಾ ಇದ್ದೆ. ಹಾಗಾಗಿ ಶ್ರೀಕಾಂತ್ ಪೂಜಾರಿ ಅವರು ರಾಜ್ಯಾಧ್ಯಕ್ಷರು ಕೊಟ್ಟಂತಹ ಕರೆ ಇನ್ನೂ ತೀವ್ರವಾದಂತಹ ಹೋರಾಟ ನಡೆಯುತ್ತೆ. ಹಾಗಾಗಿ ಪ್ರಾಸಿಕ್ಯೂಷನ್ ಡಿಪಾರ್ಟ್ಮೆಂಟ್ಗೆ ಸ್ಪಷ್ಟವಾಗಿ ಸರ್ಕಾರ ಸೂಚನೆಯನ್ನ ಕೊಡ್ತು, ತಕ್ಷಣಕ್ಕೆ ಶ್ರೀಕಾಂತ್ ಪೂಜಾರಿ ಬಿಡುಗಡೆ ಆಗುವಂತದ್ದಕ್ಕೆ ಸ್ಟ್ರಾಂಗ್ ಅಬ್ಜೆಕ್ಷನ್ ಹಾಕತಕ್ಕದ್ದಲ್ಲ. ಹಾಗಾಗಿ ವಿಜಯೇಂದ್ರ ಅವರ ಪಟ್ಟಂತಹ ಗಡುವಿಗೆ ಈ ಸರ್ಕಾರ ನಡುಗಿದೆ. ಮತ್ತೇನಾರ ಇದ್ರೆ ಕೇಳ್ಬೋದು. ರಾಜ್ಯಾಧ್ಯಕ್ಷರು ನೀಡಿದ ಗಡುವಿಗೆ ಸರ್ಕಾರ ಹೆದರಿದೆ ಅಂತ. ಯಾಕೆ ಅಂದ್ರೆ ಬಿಡುಗಡೆ ಮಾಡಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.